ಹಾಯ್ ಗೈಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. Welcome back to my YouTube channel. ಇದು ಶನಿವಾರದ ವ್ಲಾಗ್ ಆಗಿರುತ್ತೆ. ಶನಿವಾರ ಬಂದು ನಾನು ಶುಕ್ರವಾರನೇ ಅಕ್ಕಿ ನೆನೆ ಹಾಕಿದ್ನಲ್ವ, ಹಾಗಾಗಿ ನಾನು ನೆನೆಸ್ಕೊಂಡೆ ಏನು ಮಾಡೋಣ ಅಂತಂದೇಳಿ. ಆಮೇಲೆ ಅಂದ್ಕೊಂಡೆ ಪಡ್ಡು ಮಾಡಿಬಿಡೋಣ, ಮತ್ತು ಇದು ಏನು ಸಂಡೇ ಇರುತ್ತಲ್ವ, ಅವಾಗ ಬೇಕಾದರೆ ಏನು ಒಂದು ಚಪಾತಿ ಬೆಳಿಗ್ಗೆ ಟಿಫನಿಗಾಗಲಿ ಹಿಟ್ಟು ಏನೇನೋ ಉಳಿದ್ರೆ ದೋಸೆ ಮಾಡ್ಕೊಂಬಿಡೋಣ ಅಂತಂದು ಹೇಳಿದೆ. ಬಟ್ ನಾನು ಎದ್ದು ಬಂದೆ ಫ್ರೆಂಡ್ಸ್. ಎದ್ದು ಬಂದು ನನ್ನ ಹಸ್ಬೆಂಡ್ ಎದ್ಕೋ ನೀರು ಕುಡೋಕೆ ಎದ್ಕೋ ಕದ ತೆಗೆದು ನೋಡಿದರೆ ಹಿಟ್ಟೆಲ್ಲ ಉಬ್ಬಿ ಬಿಟ್ಟಿದೆ. ಹಿಟ್ಟೆಲ್ಲ ಉಬ್ಬಿ ತಳಗೆಲ್ಲ ಚೆಲ್ಲಿ ಬಿಟ್ಟಿದೆ. ಅಂದರೆ ಸ್ವಲ್ಪ ಉದ್ದಿನಬೇಳೆ ಸ್ವಲ್ಪ ಹೆಚ್ಚಿಗಿದ್ವು, ಏನು ಇನ್ನು ಸ್ವಲ್ಪ ಏನು ಉಳ್ಸೋದಂತಂದೇಳಿ ನಾನು ಸ್ವಲ್ಪ ಜಾಸ್ತಿ ಹಾಕಿದ್ದೆ. ಆಮೇಲೆ ಅವಲಕ್ಕಿ ಮಂಡಾಳ ಎರಡು ಹಾಕಿದ್ದೆ. ನಾನು ಯಾವುದನ್ನ ಒಂದು ಹಾಕ್ತಿದ್ದೆ, ಅಂದರೆ ಮಂಡಾಳ ಹಾಕ್ತಿದ್ದೆ, ಅವಲಕ್ಕಿ ಹಾಕ್ತಿದ್ದಿಲ್ಲ. ಈ ಟೈಮ್ ಅವಲಕ್ಕಿನೂ ಇದ್ವಲ್ವ, ಹಾಕ್ಬಿಡೋಣ ಅಂತಂದೇಳಿ ಹಾಕ್ಬಿಟ್ಟಿದ್ದೀನಿ. ಅದು ಇದು ಚಳಿಗಾಲ ಒಂದಲ್ಲ ಫ್ರೆಂಡ್ಸ್, ಬೇಸ್ ಚೆನ್ನಾಗಿ ಉಬ್ಬಿ ಎಲ್ಲ ಕೆಳಗಡೆ ಚೆಲ್ಲಿಬಿಟ್ಟಿತ್ತು. ಯಪ್ಪ, ಅದು ಒಂದು ಕೆಲಸ ಮಾಡ್ಕೊ ಅಂತ ಕುಂತ್ಬಿಟ್ಟೆ. ಇನ್ನು ನನ್ನ ಹಸ್ಬೆಂಡ್ ಇಂಥವೇ ಮಾಡ್ತಾಳ ಅಂತ ಹಂಗೆ ಹಿಂಗೆ ಅಂತ ಬೈತಿದ್ರು. ಮತ್ತು ನಾನು ಮಾಡೋದು ಅಂಥದ್ದೇ ಇತ್ತು ಬಿಡು ಅಂತ ಸುಮ್ಮನೆ ಆದೆ. ಆದ್ರೂ ನನಗೆ ಡೌಟ್ ಇತ್ತು ಫ್ರೆಂಡ್ಸ್, ಯಾಕೆ ಉಬ್ ಉಬ್ ಏನೋ ಉಕ್ಕುತ್ತೆ ಅಂತಂದೇಳಿ. ಯಾಕೆ ಡೌಟ್ ಇತ್ತಂದರೆ ಎಲ್ಲ ಹಾಕಿದ್ನಲ್ವ, ಅದರ ಥಂಡಿ ಅಂದ ಐತಲ್ವ, ಹಾಗಾಗಿ ಬೇಸ್ ಚೆನ್ನಾಗಿ ಹುಳಿ ಬರುತ್ತೆ ಉಕ್ಕುತ್ತಂತ ನನಗೆ ಗೊತ್ತಿತ್ತು. ತಳಗಿಟ್ಟಿದ್ದೆ, ತಳಗು ತಳಗ ಬೇರೆ ಪಾತ್ರೆ ಇಟ್ಟು ಇದನ್ನ ಇಟ್ಟಿದ್ದೆ, ಎಲ್ಲ ಉಕ್ಕಿ ಹರ್ದಿತ್ತು. ಅದೊಂದು ಕೆಲಸನೇ ಮಾಡ್ಕೊಂತ ಕುಂತ ಕುಂತ್ಕೊಂಬಿಟ್ಟೆ, ಅದರಲ್ಲೇ ಆಗ್ಬಿಡ್ತು ಟೈಮು. ಇನ್ನು ಶನಿವಾರ ಏನಿದೆ ಬಂಡೆ ಒರೆಸ್ಕೊಡ್ಬೇಕು, ಇನ್ನು ಇವ್ರು ಪೂಜೆ ಮಾಡ್ತಾರಂತಂದೇಳಿ ನಾನು ಹಂಗೆ ಅದೆಲ್ಲ ಬಳ್ಕೊಂಡು ಬಂಡೆ ಒರ್ಸ್ಕೊಂಡು ನಿಂತ್ಬಿಟ್ಟೆ. ಬಂಡೆ ಒರೆಸ್ಕೊಂಡು ಬಂದು ಆಮೇಲೆ ಚಟ್ನಿ ಮಾಡ್ಕೊತಿದ್ದೆ. ಇನ್ನು ನನ್ನ ಹಸ್ಬೆಂಡಿಗೆ ಕೇಳಿದೆ, ಏನೋ ಮಧ್ಯಾಹ್ನ ಏನಾರು ಮಾಡಬೇಕಾ ಟಿಫನಿ ಅಂತಂದು, ಅಂದರೆ ಊಟಕ್ಕೆ ಇವಾಗ ಟಿಫನ್ ಇದು ಮಾಡಿದ್ರೆ ಊಟಕ್ಕಾದರೆ ಅವರಿದ್ದು ಈಗ ಅವೆಲ್ಲ ಟೈಮ್ ಆಗಿದೆ, ಇನ್ನೇನು ಮಾಡೋಕೆ ಹೋಗ್ತಿ, ಬೇಡ ನನಗೆ ಅದೇ ಪ ಇದು ಗುಂಪಂಗಳನೇ ಕಟ್ಬಿಡು ಅಂತಂದು ಹೇಳಿದ್ರೆ, ಅದು ಆ ಥರ ಅವ್ರು ಹೇಳಿದ್ದಕ್ಕೆ ಅದೊಂದು ಸ್ವಲ್ಪ ಕೂಲ್ ಆಯಿತು ಫ್ರೆಂಡ್ಸ್ ನನಗೆ. ಅಂದರೆ ಇವಾಗ ಮತ್ತೆ ಟೈಮ್ ಆಗಿದೆ, ಅವಲ್ಲೇ ಅವ್ರಿಗೆ ಬಂಡೆ ಒರೆಸ್ಕೊಟ್ಟು ಅವ್ರು ಪೂಜೆ ಮಾಡಿ ಇನ್ನೇನು ಗುಡಿಗೆ ಹೋಗ್ತಿದ್ರೇನೋ, ಅವಾಗ ನಾನು ಇನ್ನೂ ಚಟ್ನಿಗೆ ಹಾಕ್ಕೊತಿದ್ದೆ. ಅದೇ ಚಟ್ನಿ ಮಾಡೋಕ್ಕೆ ಇನ್ನೇನು ಹಾಕ್ಕೊತೀನಿ, ಟೊಮೊಟೊ ಮತ್ತು ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ, ಕರಿಬೇವು, ಬೆಳ್ಳುಳ್ಳಿ ಮತ್ತು ಶುಂಠಿ ಹಾಕ್ಕೊಂಡು ಎಲ್ಲ ಫ್ರೈ ಮಾಡ್ಕೊತಿದ್ದೆ. ಇನ್ನು ಇದನ್ನು ಮಾಡಕ್ಕುಂತೀನಿ, ಶೇಂಗಾ ಹುರ್ಕೊಳಕಂತಿಟ್ಟು ಎದಕ್ಕೆ ಹೊರಗೆ ಹೋಗಿನ್ರಿ, ಹೋಗಿ ಬರೋ ತಡಿಗೆಲ್ಲ ಅವು ಶೇಂಗಾ ಹೊತ್ತೋಗ್ಬಿಟ್ಟಿದೆ. ಅಯ್ಯಪ್ಪ, ಅಂದರೆ ಅಷ್ಟೇನು ಹೊತ್ತಾಗಿಲ್ಲ, ಹೊತ್ತು ಸ್ವಲ್ಪ ಹೊತ್ತಿದ್ದು. ಅಂದರೆ ನನ್ನ ಹಸ್ಬೆಂಡ್ ಗುಡಿಗೆ ಹೋಗೋತ್ನಾಗೆ ಅವ್ರು ಏನು ಫ್ರೆಂಡ್ಸ್ ಹೇಳ್ತಿದ್ದು ಕರ್ಕ ಅಂದಾಗ ಏನು ಒಟ್ಟು ಅಂದಿದ್ದಾರೆ, ನಾನು ಬಿಟ್ಟೋಗ್ಬಿಟ್ಟಿನಿ ಹೊತ್ತಿದ್ದು. ಅಂದರೆ ಅಷ್ಟೇನು ಹೊತ್ತಿದ್ದಿಲ್ಲ, ಜಲ್ದಿನೇ ಬಂದ್ಬಿಟ್ಟೆ ಬೇಗ. ಏನಪ್ಪ ಇದು ಹಿಂಗಾತತ್ತಲ್ಲ ಎಡವಟ್ಟು ಎಡವಟ್ಟು ಕೆಲಸ, ನಾನೊಂದು ಏನೋ ಒಂದು ಮಾಡೋಕ್ಕೂ ಏನೋ ಒಂದು ಆತಲ್ಲ ಅಂದ್ಕೊಂಡೆ, ಹೋಗ್ಲಿ ಬಿಡಂತೆ ಸುಮ್ಮನೆ. ಇನ್ನು ಇನ್ನೊಂದು ಇನ್ನೂ ಒಂದು ಎಡವಟ್ಟು ಕೆಲಸ ಏನೋ ಬರೀ ಇವತ್ತು ಎಡವಟ್ಟು ಎಡವಟ್ಟು ಕೆಲಸ ಫ್ರೆಂಡ್ಸ್. ಇನ್ನು ನಾನು ನೈಟು ಹಾಲು ತಗೊಂಬಂದಿದ್ರು ಇವರು. ನೈಟ್ ಹಾಲು ತಗೊಂಬಂದಿದ್ರೆ, ನೈಟಲ್ಲ ಮಧ್ಯಾಹ್ನ ತರಿಸಿದ್ದೆ ನಾನು, ಸಾಯಂಕಾಲ ತರಿಸಿದ್ದೆ. ಹೌದು, ಸಾಯಂಕಾಲ ನಾನೇ ಹಾಲು ತರಿಸಿದ್ದೆ. ಹಾಲು ತರಿಸಿದ್ರೆ ಕಾಸಿ ಇಟ್ಟು ನಾನು ಚಹಾ ಕುಡಿದು ಕಾಸಿ ಇಟ್ಕೊಂಡಿದ್ದೀನಿ. ಮತ್ತು ಇನ್ನು ಉಳ್ಕಿದ್ದು ಸ್ವಲ್ಪ ನೈಟ್ ಕಾಸು ಇಡ್ಬೇಕು ಹಾಲು, ಕಾಸಿಟ್ಟಿಲ್ಲ, ಮರ್ತು ಬಿಟ್ಟಿನಿ. ಅವು ಏನು ಮಾಡಿದೆ ನಾನು ನೋಡಿಲ್ಲ, ಹಂಗೆ ಹಾಕ್ಬಿಟ್ಟಿದ್ದೀನಿ, ಅವು ಹಾಲು ಒಡೆದೋಗ್ಬಿಟ್ಟಿದೆ. ಅಯ್ಯೋ ಅಂತ ಅಂದ್ಕೊಂಡು ಮತ್ತೆ ನಾನು ಏನು ಮಾಡೋಕ್ಕಾಗುತ್ತೆ, ಹಾಲು ಹಾಕಿದ್ದೆ. ಇನ್ನು ಗ್ಯಾಸ್ ಏನು ಹಚ್ಚಿದ್ದಿಲ್ಲ. ಹಾಲು ಹಾಕಿ ಅದು ಕಾಸಕ್ಕಂತ ಇಟ್ಟೀನಿ, ಅದು ಅವಲ್ಲೇ ಒಂಥರ ಕೆನ್ನೆ ಕೆನ್ನೆ ಬಿದ್ದುಬಿಡ್ತು. ಡೌಟ್ ಹೊಡಿತು ನನಗೆ, ಇದು ಹಾಲು ಒಡೆದೋಗಿದೆ ಅಂತ. ಹಾಲು ಒಡೆದೋಗಿತ್ತು. ಮತ್ತು ಈಗ ಹಾಗೆ ಹೆಂಗಿಲ್ಲ ಅಂತಂದೇಳಿ ಮತ್ತೆ ತೊಳೆದಿಟ್ಬಿಡೋಣ, ಮತ್ತೆ ಪಾತ್ರೆ ಮೇಲೆ ಪಾತ್ರೆ ಬಿದ್ದುಬಿಡುತ್ತೆ ಫ್ರೆಂಡ್ಸ್. ಯಾವ್ದನ್ನ ನಾವು ಮಾಡ್ತಿದ್ದೀವಿ ಅಂದರೆ ಒಂದು ಪಾತ್ರೆ ಆಗಿದೆ ಅಂತ ತೊಳೆದಿಟ್ಬಿಟ್ರೆ ಜಾಸ್ತಿ ಪಾತ್ರೆನೂ ಬೀಳಲ್ಲ. ಇನ್ನು ಚಿಕನ್ ಅಂತ ಮಾಡಿದಾಗ ಹಂಗೆ ತೊಳೆಯೋಕ್ಕಾಗಲ್ಲ, ಯಾಕಂದ್ರೆ ಅದೇ ಸ್ಮೆಲ್ಲಲ್ಲಿರುತ್ತೆ. ಹಾಗಾಗಿ ನಾನು ಚಿಕನ್ ಮಾಡಿದಾಗ ನನ್ನ ಮನೇಲಿ ಪಾತ್ರೆ ನೋಡ್ಬೇಕು, ಇಷ್ಟಕ್ಕೊಂದು ಬಿದ್ದಿರುತ್ತವೆ. ಇನ್ನೇನು ಮಾಡೋಕ್ಕಂತೇಳಿ ಅದನ್ನು ತೊಳೆದಿಟ್ಬಿಟ್ಟೆ. ಆಮೇಲೆ ನನ್ನ ಹಸ್ಬೆಂಡ್ ಇದು ಗುಡಿಗೆ ಹೋಗಿ ಬರ್ತೀನಲ್ಲ ಅವಾಗ ಹಾಲು ತರ್ತೀನಿ ಬಿಡು ಅಂತಂದರೆ ಮತ್ತು ಚಟ್ನಿಗೆ ಹಾಕ್ಕಂತ ಮಾಡಿದೆ ಫ್ರೆಂಡ್ಸ್. ಚಟ್ನಿಗೆಲ್ಲ ಹಾಕ್ಕೊಂಡಿದ್ನಲ್ವ, ಅದನ್ನು ಹೋಗಿ ಮಿಕ್ಸಿಗೆ ಹಾಕ್ಕೊಂಬಂದ್ಬಿಟ್ಟೆ. ಮಿಕ್ಸಿಗೆ ಹಾಕ್ಕೊಂಬಂದು ಆ ಕಡೆ ಸೈಡು ಇನ್ನು ಚಟ್ನಿ ಒಗ್ಗರಣೆ ಕೊಡೋಣ ಅಂತಂದೇಳಿ ಒಗ್ಗರಣೆ ಕೊಡ್ತಿದ್ದೆ. ಇನ್ನು ನನ್ನ ಪಡ್ಡು ಹಂಚು ಹಳೇದಿತ್ತು ಫ್ರೆಂಡ್ಸ್, ಅದು ಯಾಕೋ ಇದು ಪಡ್ಡುನೇ ಎದ್ದೇಳ್ತಿದ್ದಿಲ್ಲ. ಮತ್ತು ನಾನು ನಮ್ಮ ಮನೆ ಬಗಲಾಗ ಇಸ್ಕೊಂಬರ್ತಿದ್ದೆ, ನಮ್ಮ ಅಕ್ಕರ ಮನೇಲಿ ಇಸ್ಕೊಂಬಂದು ಹಾಕ್ತಿದ್ದೆ. ಎಷ್ಟು ದಿನ ಅಂತ ಇನ್ನೊಬ್ರದ್ದು ಮನೆಗೆ ಇಸ್ಕೊಂಡು ಹಾಕೋದಂತಂದೇಳಿ ನನ್ನ ಹಸ್ಬೆಂಡ್ ಅದು ಒಂದು ಯಾರ ಮನೆಗೆ ಇಸ್ಕೊಂಡ್ರೆ ಬೈತಾರೆ ಫ್ರೆಂಡ್ಸ್. ಅವ್ರು ಏನಾನ ಆಗಲಿ ಒಂದು ಸಾರು ಇಸ್ಕೊಂಡ್ರೆ ಬೈತಾರೆ ಏನನ, ಮತ್ತು ಅವ್ರು ಇಸ್ಕೊಂಡು ಹೋಗ್ಲಿ, ಬಟ್ ನೀನು ಇಸ್ಕೊಂಬರ್ಬೇಡ, ಯಾಕೆ ಇಸ್ಕೊಂಬರ್ಬೇಕು ಅಂದರೆ ಅವರು ನೋಡಿದ್ರೆ ಏನು ಅನ್ಕೊಂತಾರೆ, ಏನು ಮಾಡಿಲ್ಲಪ್ಪ ಹಂಗೆ ಅನ್ಕೊಂತಾರೆ, ಇಸ್ಕೊಂಬರ್ಬೇಡ ನೀನು ಅಂತ ಅಂತಿದ್ದೆ. ನಾನು ತಗೊಳಣ ತಗೊಳಣ ಅಂತಂದೇಳಿ ಹಿಂಗೆ ಮರ್ತ್ಬಿಟ್ಟಿದ್ದೆ ಫ್ರೆಂಡ್ಸ್. ಆಮೇಲೆ ಮೊನ್ನೆ ಎದಕ್ಕೋ ಹಿಂಗೆ ಹೊರಗೆ ಹೋಗಿದ್ದೆ, ಅವಾಗ ಹೇಳ್ದೆ ಇವರಿಗೆ ಪಡ್ಡು ಹಂಚು ತಗೋಬೇಕು ಇಲ್ಲ ಅಲ್ಲ ಅಂತಂದರೆ ಹೋಗಿ ತಗೋಗಂತ ಹೇಳಿದ್ರೆ ಅದು ಹೊಸ ತಗೊಂಡಿದ್ದೆ ಫ್ರೆಂಡ್. ಐದುನೂರು ರೂಪಾಯಿ ಅದು ಏನು ರೇಟ್, ನಮ್ಮಮ್ಮ ನೋಡಿ ರೇಟ್ ಆಯ್ತು ಅಂತಾರೆ, ಬಟ್ ಚೆನ್ನಾಗಿದೆ. ನಾನು ಮೊದಲು ಇತ್ತಲ್ವ ಆ ಪಡ್ಡು ಹಂಚು ಸ್ವಲ್ಪ ಸಣ್ಣದಿದ್ದು, ಪಡ್ಡು ಸಣ್ಣ ಬರ್ತಿತ್ತು, ಇದು ಸ್ವಲ್ಪ ದೊಡ್ಡದು ಬರ್ತದೆ. ನನಗೇನು ಓಕೆ ಅನಿಸುತ್ತೆ. ನಮ್ಮಮ್ಮ ಬೈದರು, ಸ್ವಲ್ಪ ಜಾಸ್ತಿ ಆಯ್ತು, ಸ್ವಲ್ಪ ಕಮ್ಮಿ ಕೇಳೋಕೆ ಬರಲ್ಲೇನ ಅಂದರು. ಮತ್ತು ಇರಲಿ ಬಿಡು ಅಂತ ಹಾಗೆ ಅವ್ರು ಅಂತಿರ್ತಾರಂತ ನಾನು ಸುಮ್ಮನೆ ಆಗ್ಬಿಟ್ಟೆ. ಏನು ಅವ್ರು ಮೊದಲಿಂದ ಆ ಸ್ವಭಾವ ಬಂದ್ಬಿಟ್ಟು. ಇನ್ನು ನಾನು ಏನಾನ ಅಡುಗೆ ಮಾಡಿದರೆ ಒಂದು ಸ್ವಲ್ಪ ಕಮ್ಮಿ ಇದೈತೆ ಅಂತ ಇಸ್ಕೊಂಬಂದ್ರೆ ಬೈದ್ಬಿಡ್ತಾರೆ, ಇಸ್ಕೊಂಬರ್ಬೇಡ ಹಂಗೆಲ್ಲ, ನಿಮ್ಮ ಮನೆಗಾದರೆ ಮಾಡು, ಅವ್ರು ಎಷ್ಟು ಮಾಡಿರ್ತಾರೆ ಎಷ್ಟಿಲ್ಲ ಹಂಗೆಲ್ಲ ಕೇಳ್ಬಾರ್ದು. ನಾನೇನು ಅದು ಅದಕ್ಕೆ ಆಲ್ಮೋಸ್ಟ್ ಹೇಳ್ಬೇಕಂದ್ರೆ ನಾನು ಯಾವತ್ತೂ ಕೇಳೋಕೆ ಹೋಗಲ್ಲ ಫ್ರೆಂಡ್ಸ್. ಅಚಾನಕ್ ಕೇಳಬೇಕಾಗೋ ಮೂಮೆಂಟ್ ಬರುತ್ತೆ, ಯಾಕಂದ್ರೆ ಅಕ್ಕಪಕ್ಕ ಅದೀವಿ ಅಂದ್ರೆ ಅವ್ರು ಏನು ಮಾಡಿರ್ತಾರೆ ಇವ್ರು ಏನು ಮಾಡಿರ್ತಾರೆ, ಹಾಂ ಅದು ಒಂದು. ಮತ್ತು ನಾವು ಮಾಡಿದ್ರೆ ಅವ್ರಿಗೆ ಕೊಡ್ಬೇಕಾಗತ್ತೆ, ಅವ್ರು ಮಾಡಿದ್ರೆ ನಮಗೆ ಕೊಡ್ಬೇಕಾಗುತ್ತೆ. ಬಟ್ ಏನು ಅವ್ರಿಗೆ ಏನಂದರೆ ಇನ್ನೊಬ್ರ ಹತ್ರ ನಾವು ಕೇಳಿ ಕೇಳಬಾರ್ದು, ಇದಿಲ್ಲ ಕೊಡು ನಮ್ಮ ಮನೆಗೆ ಅಂತಂದೇಳಿ. ಅವ್ರದ್ದು ಆ ಸ್ವಭಾವ, ಏನು ಮನೆಗೆ ಏನಿರುತ್ತೆ ಅದರಲ್ಲೇ ಮಾಡಿ, ಇನ್ನೊಬ್ರ ಹತ್ರ ಕೇಳಬೇಡಂತೆ. ನಾನು ಪಡ್ಡು ಮಾಡ್ಕೊಂಡು ತಿನ್ಬೇಕಂದಂಗೆಲ್ಲ ಇಸ್ಕೊಂಬರ್ತಿದ್ದೆ. ನಮ್ದು ಇದೆ ಹಳೇದಿದೆ, ಅದು ಎದೇಳ್ತಿದ್ದಿಲ್ಲ, ಅಂದರೆ ಸುತ್ತ ಎದೇಳ್ತಿದ್ದು, ನಡುಕ್ ಮೂರು ಇರ್ತಾವಲ್ಲ ಫ್ರೆಂಡ್ಸ್, ಅವು ಎದೇಳ್ತಿದ್ದಿಲ್ಲ, ಒಂಥರ ಒತ್ತಿ ಹೆಂಗೆ ಇದಾಗ್ಬಿಡ್ತಿತ್ತು. ಅದಕ್ಕೆ ಹಾಗಾಗಿ ಇಸ್ಕೊಂಬರ್ತಿದ್ದೆ. ಇನ್ನು ಅವರು ಹಿಂಗೆ ಅಂತಿದ್ರಲ್ಲ, ನಾನು ಕೇಳಿದೆ ತಗೊಂಡ್ಲ ಅಂತ ತಗಂದ್ರೆ ಇನ್ನು ಅದನ್ನು ತಗೊಂಡು. ಇನ್ನೊಂದು ಏನಂದರೆ ನಾನು ಪಡ್ಡು ಹಾಕಂಗೆ ನನ್ನ ಮಗ ಇದ್ದಿಲ್ಲ ಫ್ರೆಂಡ್ಸ್, ಯಾಕಂದ್ರೆ ಅವರಪ್ಪ ಗುಡಿ ಕರ್ಕೊಂಡು ಹೋಗಿದ್ರು ಅಲ್ಲಿ. ಆಲ್ರೆಡಿ ನಾನು ಇನ್ನೇನು ಪಡ್ಡು ಹಾಕಿ ಅವ್ರಿಗೆ ಬಾಕ್ಸಿಗೆ ಹಾಕಿ ತೆಗ್ದಿಟ್ಬಿಡೋಣ, ಮತ್ತು ಅವ್ರು ಬಂದರೆ ಸುಡವ್ ಹಾಕೋಣ ಅಂತಂದೇಳಿ ಪಡ್ಡು ಹಾಕ್ತಿದ್ದೆ. ಹಾಕಿ ಮತ್ತು ಅವ್ರು ಬಾಕ್ಸಿಗೆ ಅದೇ ಹಾಕಂತ ಹೇಳಿದ್ರಲ್ವ, ನಾನೇನು ಇದು ಮಾಡೋಣ ಅಂದಿದ್ದೆ ಟೊಮೆಟೊ ರೈಸ್. ಮತ್ತು ಅವರು ಇವಾಗ ಟೈಮ್ ಆಗಿದೆ ಹೋಗ್ಲಿ ಬಿಡಿ ಮಾಡ್ಕೊಂಡು ಕುಂದ್ರೆ ಆಗಲ್ಲ ಅಂತಂದು ಹೇಳಿದ್ರು. ಹಾಗಾಗಿ ನಾನು ಅವ್ರಿಗೆ ಪಡ್ಡುನು ಬಾಕ್ಸ್ ಹಾಕಿಕೊಟ್ಟೆ. ನಮ್ಮ ಮನೇಲಿ ನನ್ನ ಹಸ್ಬೆಂಡ್ ಹೇಳ್ಬೇಕಂದ್ರೆ ಅದು ಮಾಡಿ ಇದು ಮಾಡು ಅಂತ ಕೇಳಿ, ಒಂದು ವೇಳೆ ನಮ್ಮ ತಮ್ಮ ಕೇಳ್ತಾನೆ ಹೊರ್ತಾಗಿ ನನ್ನ ಹಸ್ಬೆಂಡ್ ಅಂತ ಕೇಳಲ್ಲ. ಯಾಕಂದರೆ ಅವರು ಮನೆಗೆ ಏನಿರುತ್ತೆ ಅದು ಏನು ಅಡ್ಜಸ್ಟ್ ಮಾಡ್ಕೊತಾರೆ, ಮತ್ತು ತ ತಿಂದು ಹೋಗ್ತಾರೆ. ನಾನು ಇದು ಎದಕ್ಕೆ ಮಾಡಿಲ್ಲ, ಇವತ್ತು ಇದು ಯಾಕೆ ಮಾಡಿಲ್ಲ ಅಂತ ಕೇಳಲ್ಲ.
ಇನ್ನು ಹೇಳ್ಬೇಕಂದ್ರೆ ನಮ್ಮ ತಮ್ಮ ಕೇಳ್ತಾನೆ, ಯಾಕೆ ಹಿಂಗೆ ಮಾಡಿಲ್ಲಮ್ಮಿ, ಇದು ಯಾಕೆ ಇದನ್ನೇ ನಾರ ಮಾಡಿಬಿಟ್ಟು ಹಂಗೆ ಕೇಳ್ತಾರೆ. ನನ್ನ ಹಸ್ಬೆಂಡ್ ಪಾಪ ಸುಮ್ಮನೆ ಯಾಕೆ ಕೇಳ್ಬೇಕು, ಅವರು ಒಂದಿನನೂ ಕೇಳಿಲ್ಲ. ನಾನು ಏನು ಮಾಡಿರ್ತಾರೆ ಅದು ತಿಂತಾರೆ. ಇನ್ನು ಏನನ್ನ ಅವರು ಏನಾದರೂ ಅನ್ನ ಸಾರು ಮಾಡಿದ್ರೆ ಸ್ವಲ್ಪ ಮಿರ್ಚಿ ಹಾಕಿ ಅದು ಒಂದು ಕೇಳ್ತಾರೆ, ಇಲ್ಲಾಂದರೆ ಹಾಕ್ತೀಯ ಇನ್ನು ಹೊರಗೆ ತರಲ್ಲ ಅಂತ ಕೇಳ್ತಾರೆ ಅಷ್ಟೆ. ಅದು ಬಿಟ್ಟು ಏನು ಹೇಳಲ್ಲ. ಇನ್ನು ನಮ್ಮ ತಮ್ಮ ಆದರೆ ಅಮ್ಮ ಇದು ಯಾಕೆ ಮಾಡಿ ಅದ್ರ ಜೊತೆಗೆ ಇದು ಮಾಡೋಕಿತ್ತು, ಇದ್ರ ಜೊತೆಗೆ ಇದು ಈಗ ಅಂದರೆ ಪಲಾವ್ ಏನೇನು ಮಾಡಿರ್ತೀನಲ್ವ ಅದ್ರ ಜೊತೆಗೆ ಏನಾದರೂ ಇರ್ಬೇಕಂದ್ರೆ ಟೊಮೆಟೊ ಪಲ್ಯ ಆಗಲಿ ಮೊಸರು ಬಜ್ಜಿ ಆಗಲಿ ಹಂಗಿರ್ಬೇಕು. ನನ್ನ ಹಸ್ಬೆಂಡ್ ಇಲ್ಲ ಇದ್ದರೆ ತಿಂತಾರೆ, ಇಲ್ಲಾಂದರೆ ನಡೀತಾರೆ. ಅದು ಒಂದು ಒಳ್ಳೇದಂತ ಹೇಳ್ಬೋದು. ಈಗ ನಮ್ಮ ತಮ್ಮ ಅದೇ ಹೇಳ್ತೀನಲ್ವ, ಅವನು ಮುಂದೆ ಗೊತ್ತಾಗುತ್ತೆ ನಿಮಗೆ. ಇದೇ ಪಡ್ಡು ಹಾಕಿದ್ನಲ್ವ, ನಾನು ಕೇಳಿದೆ ಮಧ್ಯಾಹ್ನ ಏನು ಮಾಡಲಿ, ಇದೇ ಹಾಕ್ಕೊಳ್ಳ ಏನು ಮಾಡಲಿ ಅಮ್ಮಿ ಮಧ್ಯಾಹ್ನನೇ ಇದೆ ನಮ್ಮಿ ಅಂದೆ. ಹಾಂ ಸರಿ ತಗಪ್ಪ, ಮತ್ತೆ ಏನು ಮಾಡಲಿ, ಸರಿ ತಗ ಹಾಕಂಗಿದ್ರೆ ಇದೇ ನನಗೆ ಕೊಡು, ಮತ್ತು ನಾನು ಬಂದಾಗ ಹಾಕಿ ಕೊಡು ಸೋಡಾವು, ಏನು ಹಾಕಿಡ್ಬೇಡ ಅಂತ ಹೇಳಿದೆ. ಇನ್ನು ನಮ್ಮ ತಮ್ಮ ಗೊತ್ತಿತ್ತು ಅವನು ಅಂದರೆ ತಿಂತಾನೆ, ಏನೋ ನನಗೆ ಹೊಟ್ಟೆ ತುಂಬ ತಿನ್ನಲಿ ಇರಲಿ ಬಿಡು ಅಂತ ಅವನು ಸ್ವಲ್ಪ ಏನು ಇದು ಮಾಡ್ತಾನೆ, ಏನು ಸ್ವಲ್ಪ ಮಖ ಮುರ್ಸ್ಕೊಂತಾನೆ, ಮತ್ತೆ ಅದೇ ತಿನ್ಬೇಕಂತ ಹೋಗ್ಲಿ ಬಿಡು ಅಂತೇಳಿ ನಾನು ಮಧ್ಯಾಹ್ನ ಬೇರೆನೇ ಮಾಡೋದು ಅವನಿಗೋಸ್ಕರ. ಮನೆ ಅನ್ ಇನ್ನು ಮನೆ ಅಂದಮೇಲೆ ಎಲ್ಲರೂ ಒಂದೇ ಥರ ಇರ್ತಾರೆ, ಒಬ್ರು ಆಗಿರ್ತಾರೆ ಒಬ್ರು ಹೀಗಿರ್ತಾರೆ. ಹಂಗಾಗಿ ಅವ್ರಿಗೇನು ಹೇಳಿ ಕೇಳ್ತಾರೆ ಅದು ಮಾಡಿಕೊಡೋದು ನಮ್ಮ ಧರ್ಮ ಅಲ್ವಾ. ಅಂದರೆ ನಾವು ಮಾಡಿದ್ದು ಇಷ್ಟಪಟ್ಟು ಒಬ್ರು ತಿಂತಾರೆ ಅಂದರೆ ಇನ್ನು ಮಾಡ್ಬೇಕನ್ನಿಸುತ್ತೆ. ಬಟ್ ನಾವು ಮಾಡಿದ್ದು ಒಬ್ಬೊಬ್ಬರು ಕೊಂಕು ಮಾತಾಡಿ ಅದು ಮಾಡಿ ಅಮ್ಮ ಏನು ಏನು ತಿಂತಾರಲ್ವ, ಅದು ಅವಾಗ ನಮಗೆ ಮಾಡೋಕೆ ಮನ್ಸೂ ಬರಲ್ಲ. ಇನ್ನು ನಮ್ಮನೇಲಿ ಯಾವತ್ತೂ ಹಂಗೆ ಅಂದೇ ಇಲ್ಲ, ಯಾಕಂದರೆ ನಾನು ಮಾಡೋ ಅಡುಗೆ ಜಗ್ಗಿ ತುಂಬಾ ಇಷ್ಟ. ಇನ್ನು ನಾವು ಊರಿಗೆ ಹೋಗ್ಬಿಟ್ರೆ ನಾನು ಬಂದ ತಕ್ಷಣ ಅವ್ರು ಏನು ಕೇಳ್ತಾರೆ ಇಲ್ಲ, ಫಸ್ಟ್ ರೊಟ್ಟಿ ಅದ್ರಕ್ಕೆ ಏನಾದ್ರು ಪಲ್ಯ ಮಾಡಿ ಹೊಟ್ಟೆ ತುಂಬ ಉಣ್ ಉಣ್ ಉಣ್ಬೇಕಂತಾರೆ. ಅದಕ್ಕೆ ನಾನು ಯಾವಾಗಾದ್ರೂ ಊರಿಗೆ ಹೋಗ್ತೀನಲ್ವ ಭಾಳ ದಿವ್ಸಕ್ಕೆ ಹಂಗೆ ಹೋದರೆ ಬಂದ ತಕ್ಷಣ ಅವ್ರಿಗೆ ಹೊಟ್ಟೆ ತುಂಬ ಫಸ್ಟ್ ಅಡುಗೆ ಮಾಡ್ತೀನಿ. ಮತ್ತು ಏನು ಮಾ ಅವರು ಮನೆಗಿದ್ದು ಬರೀ ಏನಿಲ್ಲ ಅನ್ನ ಸಾರು ಟೊಮ್ಟೊ ಪಲ್ಯ ಅನ್ನ ಇಷ್ಟೇ, ಇನ್ನೇನು ರೊಟ್ಟಿ ಹಾಕಲ್ಲ, ಏನು ಕಾಯಿ ಪಲ್ಯನೂ ಮಾಡ್ಕೊಳಲ್ಲ. ಇನ್ನು ಬಿಟ್ಟರೆ ಮೊಸರು ತಗೊಂಬಂದು ಮಜ್ಜಿಗೆ ಸಾರು ಮಾಡಿ ಉಣ್ಕೊಂಬಿಡ್ತಾರೆ, ಇಲ್ಲಾಂದರೆ ಖಾನಾವಳಿಯಲ್ಲಿ ಅನ್ನ ಮಾಡ್ಕೊಂಡು ಸಾಂಬಾರು ತಂದುಬಿಡ್ತಾರೆ. ಹಾಗಿರುತ್ತೆ ಬ್ಯಾಚುಲರ್. ಇನ್ನು ಹೇಳ್ಬೇಕಂದ್ರೆ ಈ ಡೇ ಬಂದು ಜಾಸ್ತಿ ಲಾಗೇ ಮಾಡಿಲ್ಲ, ಯಾಕಂದರೆ ಕೆಲವೊಂದು ಸಿಚುವೇಶನ್ ಇರುತ್ತಲ್ವ. ಇನ್ನು ನಾವು ಓದ್ಲಾಗಲಿ ನನ್ನ ವೀಡಿಯೋಸ್ ಡೈಲಿ ನೋರೇ ನೋಡೋರಿಗೆ ಗೊತ್ತಿರುತ್ತೆ, ಓದ್ಲಾಗಲಿ ಹೇಳಿದ್ದೀನಿ ಸ್ವಲ್ಪ ಯಾಕೋ ಬೇಜಾರು, ಅದೇ ಬೇಜಾರಲ್ಲಿದ್ದೆ. ಬಟ್ ಏನು ಮನೆಯಲ್ಲಿ ಸ್ವಲ್ಪ ಏನಾದರೂ ಸ್ವಲ್ಪ ಪ್ರಾಬ್ಲಮ್ ಆದರೆ ಮೈಂಡ್ ಅಪ್ಸೆಟ್ ಆಗಿಬಿಡುತ್ತಲ್ವ, ಯಾವುದ್ರಲ್ಲಿ ಖುಷಿ ಕೊ ಏನು ಖುಷಿ ಪಡೋಕ್ಕಾಗಲ್ಲ, ಯಾವುದಕ್ಕೂ ಏನು ಮೈಂಡ್ ಓಡಲ್ಲ, ಇದ್ರ ಬಗ್ಗೆ ಇಂಟ್ರೆಸ್ಟ್ ಕೊಟ್ಟು ಮಾಡೋಣ ಇದ್ರಲ್ಲಂತ. ಹಾಗೆ ನನ್ನ ಎಲ್ಲರಿಗಿರುತ್ತೆ, ನಾನೇನು ಹೊಸ್ದಾಗೇನಲ್ಲ, ಬಟ್ ನನಗೆ ಹಂಗೆ ಅನಿಸಿತ್ತು, ಹೋಗ್ಲಿ ಬಿಡು ಅಂತಂದೇಳಿ ಏನೋ ಹಿಂಗೆ ಇದ್ರೆ ಹಿಂಗಾಗುತ್ತೆ ಬಿಟ್ಕೊಂಬಿಡೋಣ, ಅದಕ್ಕೆ ಎಷ್ಟು ಬರೋ ಕಷ್ಟ ಬರ್ತಿರಲಿ ಬಿಟ್ಕೊಂಬಿಡೋಣ, ನಾವು ಮುಂದೆ ಹೋಗ್ತಿರೋಣ ಅಂತ ಅನಿಸುತ್ತೆ ಅಷ್ಟೇ. ಅದ್ರಗೋಸ್ಕರ ಜಾಸ್ತಿ ಲಾಂಗ್ ಮಾಡೋಕ್ಕೂ ಆಗಲಿಲ್ಲ. ಅಂದರೆ ಮ ಏನೋ ಮನ್ಸಲ್ಲಿ ದುಃಖ ಇಟ್ಕೊಂಡು ಒಳಗೆ ನಕ್ಕಂತ ಇರೋಕ್ಕಂತ ಆಗಲ್ಲ ಅಲ್ವಾ, ಹಾಗಾಗಿ ಹೋಗ್ಲಿ ಬಿಡು ಅಂತೇಳಿ ನಾನು ಸಹ ಜಾಸ್ತಿ ಲಾಂಗ್ ಮಾಡೋಕೆ ಹೋಗಲಿಲ್ಲ. ನನಗೆ ಮೇನ್ ಮೇನ್ ಎಲ್ಲಿ ಅನಿಸುತ್ತೆ ಅಲ್ಲಿ ಅಷ್ಟೇ ಮಾಡ್ತಿದ್ದೆ. ಇನ್ನು ನಾನು ಬಿಟ್ಕೊಂಡ್ಬಿಡ್ತಿದ್ದೆ. ಮ ಏನು ಒಂಥರ ಮೈಂಡೇ ಇದಾಗ್ಬಿಟ್ಟಿದೆ ಫ್ರೆಂಡ್ಸ್ ನನಗೆ, ಏನು ಇಂಥದ್ದು ಮಾಡಬೇಕು ಇಂಥದ್ದಿಲ್ಲ ಅಂದರೆ ಏನೋ ಒಂದು ಚಿಂತೆ ಇದ್ಮೇಲೆ ಅದು ತಲೆನೇ ಓಡಲ್ಲ ಅಂತಾರಲ್ಲ, ಅದು ನಿಜ ನೋಡಿ. ಏನೋ ಒಂಥರ ಅದರದ್ದೇ ಚಿಂತೆ ಇಟ್ಕೊಂಡು ಕುಂತ್ಬಿಡ್ತೀವಿ.
ಏನು ಮಾಡೋಕ್ಕಾಗಲ್ಲ, ದೇವ್ರು ಕೊಡ್ತಿದ್ದಾನೆ ಅಂದರೆ ನಾವು ಸ್ವೀಕರಿಸ್ಬೇಕು ಮತ್ತು ಅನುಭವಿಸ್ಬೇಕು. ಇವತ್ತು ಕತ್ಲಿದೆ ಅಂದರೆ ನಾಳೆ ಬೆಳಕು ಕೊಟ್ಟೆ ಕೊಡ್ತಾನೆ ಅಂತ ನಾನು ನಂಬಿಕೆ ಮೇಲೆ ಜೀವನ ನಡೆಸ್ತಿರ್ಬೇಕು. ಯಾಕಂದರೆ ಏನು ಕತ್ಲಿದೆ ಅಂತ ಹಿಂಗೆ ಕೂಡೋಕ್ಕಾಗಲ್ಲಲ್ವ, ಒಂದಿನ ಒಂದಿಲ್ಲ ಒಂದಿನ ನಮ್ಮ ಏನು ನಮ್ಮ ಜೀವನದಲ್ಲೂ ಬೆಳಕು ಬರುತ್ತೆ ಅಂತಂದೇಳಿ ಮುಂದೆ ಸಾಕ್ತಿರ್ಬೇಕು. ಇನ್ನು ನನ್ನ ಹಸ್ಬೆಂಡ್ ಅಷ್ಟರಲ್ಲಿ ಬಂದರು, ಅವರಿಗೂ ಪ್ಲೇಟಲ್ಲಿ ಆ ಸುಡ್ ಸುಡೋ ಹಿಂಗೆ ಅವ್ರಿಗೆ ಸುಡ್ ಸುಡೋ ಹಾಕ್ಕೊಟ್ರೆ ಸ್ವಲ್ಪ ತಿಂತಾರೆ. ಇನ್ನು ಇದು ಈ ಥರ ದೋಸೆ ಹೆಂಗೆ ಮಾಡಿದ್ರೆ ಸುಡೋ ಕೇಳ್ತಾರೆ ಅಷ್ಟೇ ನೋಡಿ ಅವರು. ಇನ್ನು ಅವ್ರು ಬಂದರು ಅವ್ರಿಗೆ ಹಾಕ್ಕೊಡೋಣ ಅಂತಂದೇಳಿ ನಾನು ಪ್ಲೇ
ನೋಡಿ ಫ್ರೆಂಡ್ಸ್, ಟಿಫನ್ ಮಾಡ್ತಿದ್ದಾರೆ. ಪ್ರಿಯಾಂಶ್ ಕೂಡ ಅಲ್ಲೇ ಕುಂತ. ಪ್ರೀ ಈ ಕಳ
ಇನ್ನು ಹೇಳ್ಬೇಕಂದ್ರೆ ಪಡ್ಡು ಹಂಚೆ ಹೊಸ ತಗೊಂಡಿದ್ನಲ್ವ, ಹೇಗೆ ಬರುತ್ತೆ ಅಂತ ಅದೇ ಒಂದು ಚಿಂತೆ ಇತ್ತು. ಇನ್ನು ಪಡ್ಡು ಮಾತ್ರ ಸಖತ್ ಬರ್ತಿತ್ತು. ಒಂಥರ ಏನೋ ಹೊಸ ಹೆಣ್ಮಕ್ಳಿಗೆ ಇದು ಒಂಥರ ಹೊಸ ತಗೊಂಡ್ರೆ ಅದು ಕುತೂಹಲ, ಇದ್ರಲ್ಲಿ ಮಾಡ್ಬೇಕು, ಇದ್ರಲ್ಲಿ ಹೆಂಗೆ ಬರುತ್ತೆ ಹೆಂಗಿಲ್ಲ ಅಂತ. ನನ್ನ ಹಸ್ಬೆಂಡ್ಗೆ ಹೇಳ್ತಿದ್ದೆ, ಪಡ್ಡು ಹಂಚು ತಗೊಂಡಿದ್ದೀನಿ, ತಗೊಂಡು ಮಾಡೇ ಇಲ್ಲ ನೋಡ್ರಿ, ಮಾಡೇ ಇಲ್ಲ. ಮಾಡು ಮಾಡಿ ನಾಳೆ ಮಾಡಿಬಿಡು, ಇವತ್ತು ನಾಳೆ ಅಂದ್ರೆ ರೇಗಿಸ್ತಿದ್ರು, ಮಾಡಿಬಿಡು ಇವಾಗ ಹೋಗಿ ಮಾಡಿಬಿಡು ಹಂಗೆ ಹೆಂಗೆ ಅಂತಿದ್ರು. ಇನ್ನು ಮಾಡ್ತಿದ್ದೀನಲ್ವ, ಅವ್ರಂತೂ ಹೆಂಗೆ ಬರ್ತಿದ್ದಮ್ಮ ನಿಮ್ಮ ಹಂಚು ಹಂಗೆ ಹೆಂಗೆ ಗಳಾಡ್ತಿದ್ರು. ಅಂದರೆ ಅವ್ರು ಹೇಳೋದಿಡ ನಾನು ಅನ್ಕೊಂಡೆ, ಬಟ್ ಬಿಗ್ ಬಾಸಿಂದು ಅವರು ನೋಡ್ತಿದ್ರು, ಅದಕ್ಕೆ ಅದಕ್ಕೆ ಬೇಕು ಬಿಡಪ್ಪ ಅಂತೇಳಿ ಮ್ಯೂಟ್ ಮಾಡಿಬಿಟ್ಟೆ ನಾನು. ಚೆನ್ನಾಗೇನು ಬರ್ತಿತ್ತು ಪಡ್ಡು ಹಂಚು, ಸಖತ್ ಬರ್ತಿತ್ತು. ಇನ್ನು ಮಿಡ್ಲಲ್ಲಿ ಸ್ವಲ್ಪ ಇದು ಏನು ಒತ್ತಿ ಒತ್ತುತ್ತಲ್ವ, ಇನ್ನೇನು ಬಿಟ್ಟರೆ ಪಡ್ಡು ಹಂಚು ಮಾತ್ರ ಸಖತ್ತಿದೆ. ಮತ್ತು ಇದು ಪಡ್ಡು ಮಾತ್ರ ಸಖತ್ ಬರ್ತಿದೆ, ನನಗಂತ ತುಂಬ ಇಷ್ಟ ಆಯ್ತು ಅದು.
ನೋಡಿ ಫ್ರೆಂಡ್ಸ್, ನಮ್ಮ ತಮ್ಮ ಟಿಫನ್ ಮಾಡ್ತಿದ್ದಾನೆ. ಆತ ಅಕ್ಕೆ ನಾನು ಗುಡಿಗೆ ಹೋಯ್ದೆ, ಆತ ಎಕ್ಕೊಂಡಿದ್ದಾನೆ. ಈಗ ಅವನಿಗೆ ನಾನು ಹಾಕ್ತಿದ್ದೀನಿ, ಇಲ್ಲ ಹಾಕ್ತಿದ್ದೀನಿ ಅವನಿಗೆ. ನಮ್ಮ ಮಗ ಎಲ್ಲೇ ಗ್ಲಾಸ್ ಇಲ್ಲೇ ಬಿಟ್ಟಾನೆ ಕುಡಿದು. ಬಾಪ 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 ಬಾಪ, ಅವನಿಗೆ ಗುಂಪಂಗಳು ಹಾಕ್ಕೊಡ್ತಿದ್ದೀನಿ. ಒಂದು ಡಬ್ಬೆ ಅವ್ನು ಹಾಕೋಣ. ನಾನು ಗುಡಿಗೆ ಹೋಗ ಹೋಗಿದ್ನಲ್ವ ಅವಾಗ. ನನ್ನ ಮಗ ಅಂತೂ ಕಿಟಿ ಕಿಟಿ ಮಾಡ್ತಿದ್ದಾನೆ ಫ್ರೆಂಡ್ಸ್. ಮಾಮಗ ಗುಂಪಂಗಳ ಕೊಡೋಣ ಅಪ್ಪ ರೀ, ಮಾಮ ಕೊಡೋಣ. ಪ್ರಿಯಣ್ಣರಪ್ಪ ಇದೆ ಬಾಕ್ಸ್ ಒಯ್ದ್ರು. ನಮ್ಮ ತಮ್ಮ ಮಧ್ಯಾಹ್ನಕ್ಕೆ ಬರ್ತಾನ, ಅವನಿಗೆ ಸುಡ ಆಮೇಲೆ ಹಾಕ್ಕೊಡ್ತೀನಿ. ನೋಡಿ ಫ್ರೆಂಡ್ಸ್, ಇದ್ರ ತುಂಬ ಹಿಟ್ಟು ಹಾಕಿದ್ದೆ, ಏನಾಗಿದೆ ಅಂದರೆ ಅದು ಉದ್ದಿನ ಬೇಳೆ ಜಾಸ್ತಿ ಹಾಕಿದ್ದೀನಿ, ಬೇಸ್ ಮೆದು ಬರ್ತವೆ. ಮತ್ತು ಅವಲಕ್ಕಿ ಮಂಡಳ ಎರಡು ಹಾಕಿದ್ದೀನಿ, ಉಕ್ಕಿ ಅರ್ಧ ಬಿಡೋದು. ಬೆಳಗ್ಗೆ ಇದೇ ಕೆಲಸ ಆಗ್ಬಿಡಿ, ಎಂಥ ಕೆಲಸ ಮಾಡ್ಕೊಂಬಿಟ್ಟೆ ಫ್ರೆಂಡ್ಸ್. ನೋಡಿ ನನ್ನ ಮಗ ಸುಮ್ಮನೆ. ಏನಪ್ಪ? ಹಾಂ, ಎಲ್ಲಪ್ಪ ಜೇಜಿಗೆ ಬಂದೇನಪ್ಪ? ಜೇಜಿಗೆ ಬಂದೆ. ಓ ಹಾಯ್ ಫ್ರೆಂಡ್ಸ್, ಇವಾಗ ಮಧ್ಯಾಹ್ನ ಹಾಗೆ ಮಾಡ್ತಿದ್ದೀನಿ. ಬೆಳಗ್ಗೆ ಪಡ್ಡು ಮಾಡಿದ್ನಲ್ವ, ಅದೇ ಇದೆ. ಈಗ ನಮ್ಮ ತಮ್ಮ ಮಧ್ಯಾಹ್ನ ಊಟಕ್ಕೆ ಬರ್ತಾನೆ, ಹಾಗಾಗಿ ಟೊಮೆಟೊ ರೈಸ್ ಮಾಡೋಣ ಅಂದ್ಕೊಂಡು ಟೊಮೆಟೊ ರೈಸ್ ಮಾಡ್ತಿದ್ದೀನಿ. ಬನ್ನಿ ಹೋಗೋಣ, ಹೆಂಗೆ ಮಾಡ್ತಿದ್ದೀನಿ ಅಂತ ತೋರಿಸ್ತೀನಿ ನಿಮಗೆ. ಬಾಪ, ಮಾಡೋಕ್ಕಿಟ್ಟಿದ್ದೀನಿ.
ನೋಡಿ, ಚಕ್ಕೆ, ಲವಂಗ, ಸಾಸಿವೆ, ಜೀರಿಗೆ, ಒಣಮೆಣಸಿನ್ಕಾಯಿ ಹಾಕಿ ಇಟ್ಟಿದ್ದೀನಿ ಬೆಣ್ಣೆ ಹಾಕಿ. ಹಾಗೆ ಟೊಮೆಟೊ ಕೊಯ್ದು ಇಟ್ಕೊಂಡಿದ್ದೀನಿ, ಇದಕ್ಕೆ ಹಾಕ್ಕೊತೀನಿ. ಇವಾಗ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತೀನಿ. ಅದನ್ನು ಟೊಮೆಟೊ ಹಾಕಿದ್ದೀನಲ್ವ, ಅದನ್ನು ಬೆನ್ಸ್ಕೊಂಡು ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತೀನಿ. ನನ್ನ ಮಗ ಎದ್ದಿದ್ದಾನೆ. ಮಧ್ಯಾಹ್ನ ಹಿಂಗೆ ಮಧ್ಯಾಹ್ನ ಊಟಕ್ಕೆ ಬರಂಗಿದ್ರೆ ಮಾಡ್ತೀನಿ ಫ್ರೆಂಡ್ಸ್, ಇಲ್ಲಾಂದ್ರೆ ಇಲ್ಲ. ಅದೇ ದ ಹಿಟ್ಟು ಇನ್ನೂ ಸ್ವಲ್ಪ ಇದೆ, ನಾಳೆ ಸಂಡೇ ಅಲ್ವಾ, ಅದಕ್ಕೆ ಹಾಗಾಗಿ ದೋಸೆ ಹಾಕ್ಬಿಡೋದನ್ನ, ಬೆಳಗ್ಗೆ ಮತ್ತೆ ಮಧ್ಯಾಹ್ನ ಏನಾರು ಮಾಡೋಣ ಅಂತ ಸುಮ್ಮನೆ ಅದೇ ಇದು ಮಾಡ್ಕೊತೀನಿ ಫಸ್ಟ್. ನಮ್ಮ ತಮ್ಮ ಊಟಕ್ಕೆ ಬಂದಿದ್ದಾನೆ, ಇನ್ನು ನಂದು ರೆಡಿ ಆಗಿಲ್ಲ. ನಮ್ಮ ಪ್ರಿಯಾ ನೋಡ್ರಿ ಬಟ್ಟೆ ಒಣಗಿದಾವೆ, ತಕೊಂಬಂದಿದ್ದೀನಿ, ಮಡಿಸ್ಬೇಕು. ಅಲ್ಲಿ ಟೊಮೆಟೊ ರೈಸ್ ಇಟ್ಟಿದ್ನಲ್ವ, ಅದಿನ್ನೂ ಆಗಿಲ್ಲ. ನೋಡಿ ನೋಡಿ ಕುದ್ದಿದೆ ಇದು, ಇನ್ನು ಸ್ವಲ್ಪ ಅಳ್ಬಿಡು ಸಂತ ಆಫ್ ಮಾಡಲ್ಲ ಸಂತ, ಆಫ್ ಅಳ್ಬಿಟ್ಟಿದ್ದೀನಿ. ಆಫ್ ಮಾಡಂತ ಏನು ಹೇಳಿದ್ನಂದರೆ ಅವನು ಸಾಂಗ್ ಇಟ್ಟಿದ್ನ ಫ್ರೆಂಡ್ಸ್, ಅದಕ್ಕೆ ಇಲ್ಲಾಂದರೆ ನನಗೆ ಪ್ರಾಬ್ಲಮ್ ಆಗುತ್ತೆ. ನೋಡಿ ಅಳ್ಬಿಟ್ಟಿದ್ದೀನಿ, ಆಯ್ತು ಟೊಮೆಟೊ ರೈಸ್. ಅವಲೇ ಮಾಡ್ಬೋದಿತ್ತು, ಬಟ್ ಸುಡೋದುಂಡ್ರೆ ಚೆನ್ನಾಗಲ್ವ. ಅವನು ಒಂದು ಗಂಟೆ ಬರ್ತಾನೆ, ನಾನು ಹನ್ನೆರಡುವರೆಗೆ ಮಾಡೋಕ್ಕಿಟ್ಟಿದ್ದೀನಿ. ನೋಡಿ ಫ್ರೆಂಡ್ಸ್, ಇವಾಗ ಆಡ್ತಿದ್ದ ನಿನ್ನ. ಯಪ್ಪ, ಅವಾಗ್ಲೂ ಹೆಂಗೆ ಹತ್ತಾನಂದ್ರೆ ಅವನು.
ಯಮ್ಮ.
ಇವಾಗ ಅವರಪ್ಪ ಬಂದ್ಮೇಲೆ ಎನರ್ಜಿ ಬಂದ್ಬಿಟ್ಟಿದೆ, ನಗ್ತಿದ್ದಾನೆ. ಅದಕ್ಕೆ ಲಾಕ್ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ.
ಶೀಸ್ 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 ನೋಡಪ್ಪ, ಶೀಸ್ ನೋಡಿ.
ನೋಡಿ ಫ್ರೆಂಡ್ಸ್, ಇವಾಗ ಹೆಂಗೆ ಆಡ್ತಿದ್ದಾನೆ. ಬೆಳಗ್ಗೆ ಎಲ್ಲ ಬೆಳಗ್ಗೆ ಎಲ್ಲ ಮಧ್ಯಾಹ್ನ ಸಾಯಂಕಾಲನಿಲ್ಲ ಸುಮ್ಮನೆ ಆಡುತ್ತಿದ್ದಾನೆ ಆಡ್ತಿದ್ದಾನೆ. ಹೋಗಿ ಮತ್ತೆ ಊಟ ಮಾಡಿದ್ದು ವಾಂತಿ ಆಗ್ಬಿಡ್ತು ಅವನಿಗೆ. ಹಿಂಗೆ ಮಾಡ್ತಿದ್ದಾನೆ, ಕೈ ಕಾಲು ಆಡ್ತಿದ್ದಿಲ್ಲ. ಹೋಗಿ ನಮ್ಮ ಅಂತೆಗಿರ ಅಕ್ಕ ಎಲ್ಲಿ ವಾಂತಿ ಮಾಡ್ಕೊಂತಿದ್ದ, ಅರಿಯನ್ ಆಗ್ಯಾವ ನೋಡಿ ತಿಕ್ಸ ಅಂದ್ರೆ ಅರಿ ತಿಕ್ಸ್ಕೊಂಬಂದೀನಿ.
ಶೀಸ್ ಶೀಸ್.
ಈಗ ಸ್ವಲ್ಪ ಆಡ್ತಿದ್ದಾನೆ, ಅರಿ ಆಗ್ಬಿಟ್ಟಿದ್ದು ಅವನಿಗೆ.
ಅಮ್ಮ, ಅಯ್ಯೋ ಜಾಡ್ರಿ.
ಮಕ್ಕಳು ಆರಾಮಿದ್ರೆ ಸ್ವಲ್ಪ ಏನೋ ಒಂಥರ, ಅವು ಮಕ್ಕ ಮುಟ್ರೆ ಒಂಥರ ಆಗ್ಬಿಡುತ್ತೆ.
ಬಾಪ ಅದು ಕೊಡ್ತೀನಮ್ಮ ನೀನು.
ಈಗ ಸ್ವಲ್ಪ ಆಡ್ತಿದ್ದಾನೆ, ಅದೇ ಒಂದು ಸ್ವಲ್ಪ ಖುಷಿ.
ಆಡಕೊಂತ ನಾನು ಆಡಕೊಂತಾನ ಅವನು, ಅದಕ್ಕೋಸ್ಕರ ಸುಮ್ಮನೆ ಏನೋ ಒಂದು ನೆನಪಿಸಲ್ಲ.
ನೋಡೋರು ಅಳ್ತಿದ್ದಾನೆ, ರಂಸಗೋಸ್ಕರ ಅವರಪ್ಪ ಆಡ್ತಿದ್ ಆಡಿಸ್ತಿದ್ದಾನೆ. ಅದೇ ನಿಜ ಫ್ರೆಂಡ್ಸ್, ಆಳ್ತಿದ್ದಾನೆ, ಅದಕ್ಕೆ ಅವರಪ್ಪ ಆಡ್ಸ ಆಡ್ಸಕ್ ಕುಂತಾನೆ ಬ್ಯಾಟ್ ಬಾಲ್. ಸ್ವಲ್ಪ ಅದ್ರ ಮೇಲೆ ಕ್ಯಾಲು ಆಗಿದೆ ಅವನಿಗೆ, ಆಡ್ತಿದ್ದಾನೆ. ಇನ್ನು ಊಟ ಮಾಡಿದ್ವಿ, ನಾನು ಈ ಥರ ಕಟ್ಕೊಂಡಿದ್ದೆ, ಮೊಸರು ತಿಕ್ಕಕ್ಕೆ ಹೋಗ್ಬೇಕು, ಅದಕ್ಕೆ ಊಟ ಮಾಡಿದ್ವಿ ಹಂಗೆ.
ಅಮ್ಮ,
ಏನಿಲ್ಲ ಫ್ರೆಂಡ್, ಮಧ್ಯಾಹ್ನ ಟೊಮೆಟೊ ರೈಸ್ ಮಾಡಿದ್ನಲ್ವ ಅದೇ ಇತ್ತ. ಇನ್ನು ಇವ್ರು ಗೋಬಿ ತಗೊಂಬಂದಿದ್ರು, ತಿನ್ಕೊಂಡಿವಿ.
ಅಪ್ಪನೇ,
ಆಡಕ್ಕೆ ಕುಂತಿದ್ರು. ಅದು ಅವ್ನು ಆಡೋದು ನೋಡಿ ಒಂಥರ ಏನೋ ಸ್ವಲ್ಪ ಮುಖದಲ್ಲಿ ನಗು.
ಅಮ್ಮ.
ಸೀ ಸೀ ಇವ ಭಾಳ ಆಗ್ತಾವ.
ಇದು ಸ್ವಲ್ಪ ಜಾಸ್ತಿ ಲಾಗ್ ಮಾಡೋಕ್ಕೆ ಆಗ್ತಿಲ್ಲ ಫ್ರೆಂಡ್ಸ್, ಯಾಕಂದರೆ ಅವನ ಬಗ್ಗೆನೇ ಇದಾಗ್ಬಿಟ್ಟಿದೆ. ಅಂದರೆ ಅವನ ಮೇಲೆ ಚಿ- ಇದು ಕೇರ್ ಮಾಡೋದು, ಟೈಮ್ ಕೊಡೋಕ್ಕಾಗ್ತಿಲ್ಲ. ಯಾಕಂದರೆ ಇವಾಗ ಅವನಿಗೆ ಟೈಮ್ ಕೊಡೋ ಆಗ್ಬಿಟ್ಟಿದೆ, ಅವನಿಗೆ ಟೈಮ್ ಕೊಡ್ಬೇಕು ಇವಾಗ ಜಾಸ್ತಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ವಿಡಿಯೋ ಬಗ್ಗೆ ಏನು ಅನಿಸುತ್ತೆ ಅಂತೇಳಿ ಕಮೆಂಟ್ ಮಾಡಿ. Okay friends, thank you for watching, bye.